ನಮ್ಮ ಭಾರತ ಭೂಮಿಗೆ ಮತ್ತು ಇದಕ್ಕೆ ತುಂಬ ಬೆಲೆ ಕೊಡುವಂಥ ಜಾಗ ಇದು. ಇದು ಯಾರಾದರೂ ಹಸುವು ಅಂತ ಮನೆ ಬಾಗಿಲಿಗೆ ಬಂದರೆ ಜಗಲಿಲಿ ಕೂಡಿಸಿ ಊಟ ಮಾಡಿಸೋರು ನೋಡಿದ್ದೀರಾ? ಮನೇಲಿ ಕೂಡಿಸಿ ಊಟ ಮಾಡ್ಸೋದು ನೋಡಿದ್ದೀರಾ? ಮನ್ಸಲ್ಲಿ ಕೂಡಿಸಿ ಊಟ ಮಾಡೋನು ಕನ್ನಡಿಗ ಸರ್. ಮನ್ಸಲ್ಲಿ ಕೂಡಿಸಿ ಊಟ ಮಾಡಿಸ್ತಾನೆ. ಅಂಥ ಸಹೃದಿ ಇರೋಂಥ ನಮ್ಮ ಕನ್ನಡಿಗರು. ಪಿಕ್ಚರ್ ನೋಡಬೇಕಾದ್ರೆ ಇವನ ಅವನ ಅವನ ಇವನ ವಿಸಿಲ್ ಹೊಡಿ ಅಷ್ಟೇ, ಚೆನ್ನಾಗಿ ಮಾಡೋವನೇ. ನಾನು ಹೇಳಿದೆ ಸಾಯಿ ಕುಮಾರ್ ಅವ್ರಿಗೊಂದು ಮಾತಂದೆ. ಸಾಯಿ ಕುಮಾರ್ದು ಫಸ್ಟ್ ಇದು ಪಿಕ್ಚರ್ ಮಾಡಿದ್ರು ಲಾಕಪ್ ಡೆತ್ತಲ್ಲಿ. ಬಾವುಟ ಹಾಕ್ತಾರೆ, ಚೇಸಿಂಗ್ ಎಲ್ಲ ಆದಮೇಲೆ ತಪ್ಪಿಸ್ಕೊಂಡು ಹೋಗ್ಬೇಕಾದ್ರೆ ದರೋಡೆಕೋರರು "You can't cheat Karnataka police" ಅಂತ ಡೈಲಾಗ್ ಇದೆ. ಈ ಡೈಲಾಗ್ನ ಹಾಕಿದ್ವಿ. ಆ ಡೈಲಾಗು ನಾನು ಹೇಳಿದೆ ಸಾಯಿ ಕುಮಾರ್ ಅಲ್ಲೇ ಹೇಳಿದೆ, ಈ ಡೈಲಾಗಿಗೆ ಮಿನಿಮಮ್ 30 ಸೆಕೆಂಡಿಂದ 1 ನಿಮಿಷ ಚಪ್ಪಾಳೆ ಮತ್ತು ವಿಸಿಲ್ ಬೀಳುತ್ತೆ.
ಚಪ್ಪಾಳೆ.
ಸರ್ ಏನು ಸರ್, ನಾನು ಯಾರು ಅಂತಲೇ ಗೊತ್ತಿಲ್ಲ. ನೀನು ಯಾರು ಅಂತ ಗೊತ್ತಿಲ್ಲ ನಾನೇ ಹೊಡೆಯೋದು ಕಣೋ ವಿಸಿಲು. ನೀನು ಯಾರು ಅಂತ ಗೊತ್ತಾದ್ರೆ ಹೊಡೆಯಲ್ಲ.
ಚೆನ್ನಾಗಿದೆ, ಇದಕ್ಕೆ ಎಷ್ಟೊಂದು ಅರ್ಥ ಇದೆ. ಹೋಗ್ಲಿ, ಮುಂದೆ ಕೇಳಿ.
ಅಲ್ಲಿ ಪಾತ್ರಧಾರಿ ಕರ್ನಾಟಕ ಪೊಲೀಸ್ ಕಾಣ್ತಾ ಇದ್ದಾನಲ್ಲಿ, ಕರ್ನಾಟಕ ಪೊಲೀಸ್ಗೆ ವಿಸಿಲ್ ಹೊಡೆಯೋದು ಅದು.
ಹಾಂ, ಕರೆಕ್ಟು.
ಅದು ನೀನು ಮಾಡಿದಾಗ ನಿನಗೆ ಹೆಸರು ಬರ್ತದೆ ಅಷ್ಟೇ. ಹೊಡೆದ್ರೂ ಬಿಡು, ಕರ್ಕೊಂಡೋಗಿ ತೋರಿಸಿದೆ ನಾನು ಸಂತೋಷ್ ಥಿಯೇಟ್ರಲ್ಲಿ.
ಹಾಂ, ಓಕೆ ಓಕೆ.
ಇದು ನಮ್ಮ ಕನ್ನಡ ಜನ, ಯಾವನೇನು ಅಂತ ಕೇಳಲ್ಲ, ವಿಸಿಲ್ ಹೊಡಿತಾರೆ. ಕೆಲಸದ ಮಹಿಮೆ ಅದು.